ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ಹದಿನಾಲ್ಕನೇ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಯಾವೆಲ್ಲ ಸ್ಪರ್ಧಿಗಳಿಗೆ ಖಡಕ್ ಆಗಿರುವಂತಹ ಕ್ಲಾಸನ್ನು ತೆಗೆದುಕೊಳ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಈಗಾಗಲೇ ಡೈರೆಕ್ಟ್ ಫಿನಾಲೆ Sangeetha ಅವರು ಆ ಒಂದು ಟಿಕೆಟನ್ನು ತೆಗೆದುಕೊಂಡಿದ್ದಾರೆ. ಹಾಗೆ drone prathap ಅವರು ಮತ್ತು Sangeetha ಅವರು ಈ ಒಂದು ರೇಸ್ನಲ್ಲಿದ್ದರು. ಸೊ Sangeetha ಅವರಿಗೆ ಅತಿ ಹೆಚ್ಚು ಓಟ್ಗಳು ತೆಗೆದುಕೊಂಡವರು ಈ ಒಂದು ಟಿಕೆಟ್ ಡೈರೆಕ್ಟ್ ಟಿಕೆಟ್ ಫಿನಾಲೆ ಅಂತೇಳಿ ತೆಗೆದುಕೊಂಡಿದ್ದಾರೆ. ಸೊ ಈಗಿರುವಾಗ ಉತ್ತಮ ಮತ್ತು ಕಳಪೆ ಹಾಗೆ ಈ ಒಂದು ಡೈರೆಕ್ಟ್ ಟಿಕೆಟ್ ಫಿನಾಲೆ ಇದ್ರ ಬಗ್ಗೆ ಕಿಚ್ಚ ಸುದೀಪ್ ಅವರು ಮಾತನಾಡಿದ್ದಾರೆ. ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಅಲ್ಲಿರುವಂತಹ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಖಡಕ್ ಆಗಿರುವಂತಹ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ. ಜನಗಳ ಓಟಿನ ಆಧಾರದ ಮೇಲೆ ಡೈರೆಕ್ಟ್ ಟಿಕೆಟ್ ಏನು ನೀವು ಒಂದು ಫಿನಾಲೆಗೆ ಹೋಗಬೇಕಾಗಿರುವಂಥ ಟಿಕೆಟನ್ನು ಕೊಟ್ಟಿದ್ದಾರೆ. ಅಲ್ಲಿರುವಂತಹ ಸ್ಪರ್ಧಿಗಳು ಜನಗಳ ಆಧಾರದ ಮೇಲೆ ಅವರನ್ನ ಆಯ್ಕೆ ಮಾಡಿದ್ದಾರೆ ಅಂತೇಳಿ ಕಿಚ್ಚ ಸುದೀಪ್ ಅವರು ಆರೋಪವನ್ನು ಕೂಡ ಮಾಡಿದ್ದಾರೆ. ಸದ್ಯ ಆ ಒಂದು ಟಿಕೆಟನ್ನು drone prathap ಅವ್ರಿಗೆ ಮತ್ತೆ ವಾಪಸ್ ಕೊಡಿಸ್ತಾರಾ? ಯಾಕಂದರೆ ಅತಿ ಹೆಚ್ಚು ಟಾಸ್ಕ್ಗಳನ್ನು ಗೆದ್ದು ಅತಿ ಅತಿ ಹೆಚ್ಚು ಅಂಕಗಳನ್ನು ಪಡೆದುಕೊಂಡಿದ್ದಂಥ ಸ್ಪರ್ಧೆ ಅದು drone prathap ಅವರು ಕೂಡ ಆಗಿದ್ರು. ಸೊ Sangeetha ಅವರಿಂದ ಆ ಒಂದು ಟಿಕೆಟನ್ನು ತೆಗೆದು ವಾಪಸ್ drone prathap ಅವರಿಗೆ ಕೊಡುವಂತಹ ಎಲ್ಲ ಸಾಧ್ಯತೆಗಳಿದೆ. ಸೊ ಯಾಕಂದರೆ ಕಿಚ್ಚ ಸುದೀಪ್ ಅವರು ಈ ಒಂದು ವಿಚಾರಕ್ಕೆ ಕಿಚ್ಚನ ಪಂಚಾಯಿತಿಯಲ್ಲಿ ಮಾತನಾಡಿದ್ದಾರೆ. ಸೊ ಹಾಗೆ ಇರಬರ ಎಲ್ಲ ಸ್ಪರ್ಧಿಗಳು ಕೂಡ ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನು ತೆಗೆದುಕೊಂಡಿದ್ದಾರೆ. ಯಾರೆಲ್ಲ Sangeetha Sangeetha ಅಂತ ಹೆಸರು ತೆಗೆದುಕೊಳ್ತಿದ್ದಾರೋ ಅವರೆಲ್ಲರೂ ಕೂಡ ಓಟಿನ ಆಧಾರದ ಮೇಲೆ ಇದೇ ಮೊದಲ ಬಾರಿಗೆ ಬಿಗ್ ಬಾಸ್ ಮನೇಲಿ ಈ ರೀತಿಯಾಗಿರುವಂತಹ ಹೆಸರನ್ನು ತೆಗೆದುಕೊಳ್ತಾ ಇರೋದು. ಬಿಗ್ ಬಾಸ್ಗೆ ಈ ಒಂದು ಹೆಸರು ತುಂಬ ಕೆಟ್ಟದಾಗಿ ಕಾಣಿಸ್ತಾ ಇದೆ, ಬಿಗ್ ಬಾಸ್ ಅವರ ಹೆಸರು. ಯಾಕಂತಂದರೆ ಎಲ್ಲರೂ ಕೂಡ Sangeetha ಅವ್ರನ್ನೇ ನೀವು ಗೆಲ್ಲಿಸಬೇಕು ಅನ್ನೋ ರೀಸನ್ಗೋಸ್ಕರ ಈ ರೀತಿಯಾಗಿ ಮಾಡ್ತಿದ್ರಿ ಅಂತ ಬಿಗ್ ಬಾಸ್ ಅವರಿಗೆ ಬೈತಾ ಇದ್ದಾರೆ ಅಂತಲೂ ಕೂಡ ಕಿಚ್ಚ ಸುದೀಪ್ ಅವರು ಹೇಳ್ತಿದ್ದಾರೆ. ಸೊ ಈಗಿರುವಾಗ drone prathap ಅವರಿಗೆ ಡೈರೆಕ್ಟು ಫಿನಾಲೆ ಟಿಕೆಟ್ ಸಿಗುತ್ತಾ ಅನ್ನೋದನ್ನ ನಾವು ಕಾದು ನೋಡಬೇಕಾಗಿದೆ. ಸದ್ಯ ಎಲ್ಲ ಸ್ಪರ್ಧಿಗಳು ಕೂಡ ಕಿಚ್ಚ ಸುದೀಪ್ ಅವರು ಈ ಒಂದು ವಿಚಾರಕ್ಕೆ ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನು ತೆಗೆದುಕೊಂಡಿದ್ದಾರೆ. ಬಿಗ್ ಬಾಸ್ನ ಮಧ್ಯದ ಒಂದು ಎಪಿಸೋಡ್ಗಳಲ್ಲಿ ನೋಡ್ತಾ ಹೋಗೋದಾದ್ರೆ ಅಲ್ಲಿ ಸ್ನೇಹಿತವ್ರಿಗೆ ಆ ಒಂದು ಉತ್ತಮ ಪದಕವನ್ನು ವಿನಯ್ ಅವರಿಂದ ಇಸ್ಕೊಟ್ಟಿದ್ರು ಕಿಚ್ಚ ಸುದೀಪ್ ಅವರು. ಸೊ ಈಗ Sangeetha ಅವರಿಂದ drone prathap ಅವ್ರಿಗೆ ಆ ಒಂದು ಡೈರೆಕ್ಟ್ ಫಿನಾಲೆ ಏನಾದ್ರು ಟಿಕೆಟ್ ಇಸ್ಕೊಡ್ತಾರೋ ವಾಪಸ್ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಡೈರೆಕ್ಟ್ ಫಿನಾಲೆ ಈ ಒಂದು ಟಿಕೆಟ್ ಯಾವ ಸ್ಪರ್ಧೆಗೆ ಅಸಲಿಗೆ ಸಿಗಬೇಕಾಗಿತ್ತು ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.